ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಆತ್ಮೀಯ ಕೇಳುಗರೆ, ಮೊದಲಿಗೆ ಇಂದಿನ ಸಂಚಿಕೆಯಲ್ಲಿ ವಿಕಾಸ ವಾರ್ತೆ. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ವಿಕಾಸ್ ಅಕಾಡೆಮಿ ಕಲಬುರಗಿ, ಶ್ರೀಮತಿ ವಿಜಿ ಮಹಿಳಾ ಪದವಿ ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಕಳೆದ ಜುಲೈ 27ರಂದು ಬೆಳಿಗ್ಗೆ 10:30ಕ್ಕೆ ಕಲಬುರಗಿಯ ವಿಜಿ ಮಹಿಳಾ ಮಹಾವಿದ್ಯಾಲಯದಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಮಾರ್ಗದರ್ಶನ ನೀಡುವ ಪರಿಣಿತರಿಗೆ ವಿಶಿಷ್ಟ ತರಬೇತಿ ನೀಡುವ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರವನ್ನು ವಿಧಾನ ಪರಿಷತ್ತಿನ ಸದಸ್ಯರಾದ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರೂ ಆದ ಶಶೀಲ್ ಜಿ ನಮೋಶಿ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಕಾಸ್ ಅಕಾಡೆಮಿಯ ಸಂರಕ್ಷಕರಾಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರು ವಹಿಸಿದ್ದರು. ವಿವಿಧ ಶಾಲೆಗಳ ಶಿಕ್ಷಕರು, ಆಡಳಿತ ಮಂಡಳಿಯವರು ಭಾಗವಹಿಸಿದ್ದರು. ಶಿಬಿರದಲ್ಲಿ ಧಾರವಾಡದ ವಿಸ್ತಾರ ಜಿಂದಗಿಯ ಮುಖ್ಯಸ್ಥರಾಗಿರುವ ಮಹೇಶ್ ಮಾಶಾಳ್ ಅವರು ಮಾತನಾಡಿ ಮಾರ್ಗದರ್ಶನ ನೀಡಿದರು. ಆ ಬಳಿಕ ಬೆಂಗಳೂರಿನ ಆಕ್ಟ್ ಸಂಸ್ಥೆಯ ಮುಖ್ಯಸ್ಥರಾಗಿರುವ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರು ಮಾತನಾಡಿ ಎಲ್ಲರಿಗೂ ಹೊಸ ಪ್ರೇರಣೆ ಮತ್ತು ಮಾರ್ಗದರ್ಶನವನ್ನ ನೀಡಿದರು. ಕಳೆದ ಜುಲೈ 25ರಿಂದ 31ನೇ ತಾರೀಕಿನವರೆಗೆ 7 ದಿನಗಳ ಕಾಲ ನಡೆಯಬೇಕಾಗಿದ್ದ ಹವ್ಯಾಸಿ ಆಪ್ತ ಸಮಾಲೋಚನಾ ತರಬೇತಿ ಕಾರ್ಯಾಗಾರವನ್ನು ಅನಿವಾರ್ಯ ಕಾರಣಗಳಿಂದ ಮುಂದೂಡಲಾಗಿದೆ. ಶಿಬಿರವನ್ನು ಮುಂದೆ ಹಮ್ಮಿಕೊಳ್ಳುವ ನಿಶ್ಚಿತ ದಿನಾಂಕವನ್ನು ನಂತರ ಪ್ರಕಟಿಸಲಾಗುವುದು ಎಂದು ಸಂಚಾಲಕರಾಗಿರುವ ಅಂಬಿಕಾ ಶಳಗಿಯವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವಿಕಾಸ್ ಅಕಾಡೆಮಿ, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ, ಬಸವೇಶ್ವರ ಆಸ್ಪತ್ರೆ ಹಾಗೂ ORDI ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಮುಂಬರುವ ಆಗಸ್ಟ್ 10ನೇ ತಾರೀಕಿನಂದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆಯವರೆಗೆ ಕಲಬುರಗಿಯ ಬಸವೇಶ್ವರ ಟೀಚಿಂಗ್ ಮತ್ತು ಜನರಲ್ ಆಸ್ಪತ್ರೆಯಲ್ಲಿ 8ರಿಂದ 18 ವರ್ಷ ವಯಸ್ಸಿನ ವಿಕಲಚೇತನ ಮತ್ತು ಬುದ್ಧಿಮಾಂದ್ಯ ಮಕ್ಕಳಿಗಾಗಿ ಸಾಮೂಹಿಕ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಾರ್ವಜನಿಕರು, ಸಮಾಜ ಸೇವಕರು ತಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಯಾವುದೇ ವಿಕಲಚೇತನ ಮಗು ಅಥವಾ ಬುದ್ಧಿಮಾಂದ್ಯ ಮಗು ಯಾವುದೇ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದಲ್ಲಿ ದಯವಿಟ್ಟು ಈ ಶಿಬಿರದ ಬಗ್ಗೆ ಮಾಹಿತಿಯನ್ನ ಅವರೊಂದಿಗೆ ಹಂಚಿಕೊಂಡು, ಇಲ್ಲವೇ ತಾವೇ ಸ್ವತಃ ಮುತುವರ್ಜಿ ವಹಿಸಿ ಆ ಮಕ್ಕಳನ್ನು ಈ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಕರೆತರುವಂತೆ ವಿಕಾಸ್ ಅಕಾಡೆಮಿ ವಿನಂತಿಸಿದೆ. ಬೆಳವಣಿಗೆಯಲ್ಲಿ ವಿಳಂಬ, ಮೆಟ್ಟಿಲುಗಳನ್ನು ಹತ್ತಲು ಮತ್ತು ನಿಲ್ಲಲು, ನಡೆಯಲು ತೊಂದರೆ ಇರುವಂತಹ ಮಕ್ಕಳು, ಕೈಕಾಲುಗಳ ದೌರ್ಬಲ್ಯ ಇರುವಂತಹ ಮಕ್ಕಳು, ಕಣ್ಣುರೆಪ್ಪೆಗಳು ಜೋತು ಬೀಳುವುದು, ಅಂಗವೈಕಲ್ಯತೆ ನ್ಯೂನತೆ ಕಾಣಿಸಿಕೊಳ್ಳುವಿಕೆ, ನವಜಾತ ಶಿಶುಗಳ ಸಾವುಗಳು, ಪದೇ ಪದೇ ಗರ್ಭಪಾತಗಳು, ರೋಗ ನಿರ್ಣಯ ಆಗದಂತಹ ಅನಾರೋಗ್ಯ, ಮಾತು, ದೃಷ್ಟಿ, ಶ್ರವಣ ಸಮಸ್ಯೆಗಳು ಸೇರಿದಂತೆ ವಿವಿಧ 20 ಬಗೆಯ ಮಕ್ಕಳ ಆರೋಗ್ಯ ಸಮಸ್ಯೆಗಳಿಗೆ ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮಕ್ಕಳ ನರರೋಗ ತಜ್ಞರು, ಶಿಶು ವೈದ್ಯರು, ಮಕ್ಕಳ ವೈದ್ಯರು, ENT ಶಸ್ತ್ರಚಿಕಿತ್ಸಕರು, ನೇತ್ರ ತಜ್ಞರು, ಚರ್ಮರೋಗ ತಜ್ಞರು, ಮೂಳೆ ತಜ್ಞರು, ಗ್ಯಾಸ್ಟ್ರೋ ಎಂಟರಾಲಜಿಸ್ಟ್, ಸ್ತ್ರೀರೋಗ ತಜ್ಞರು, ಫಿಸಿಯೋಥೆರಪಿಸ್ಟ್, ಮನೋವೈದ್ಯರು, ದಂತವೈದ್ಯರು, ಕ್ಲಿನಿಕಲ್ ಮನಃಶಾಸ್ತ್ರಜ್ಞರು, ವಿಶೇಷ ಶಿಕ್ಷಕರು, ಅನುವಂಶೀಯ ರೋಗ ಸಲಹೆಗಾರರು ಭಾಗವಹಿಸಿ ಸೂಕ್ತ ಮಾರ್ಗದರ್ಶನ ನೀಡಲಿದ್ದಾರೆ. ಶಿಬಿರದಲ್ಲಿ ಮಕ್ಕಳ ಹೆಸರುಗಳನ್ನು ನೋಂದಾಯಿಸಲು ಕರೆ ಮಾಡಿ 7483731322, 7483731322. ಶಾಂತಮೂರ್ತಿ ಮಹಾದಾಸೋಹಿ ಲಿಂಗೈಕ್ಯ ಪೂಜ್ಯಶ್ರೀ ಮಡಿವಾಳಯ್ಯ ಸ್ವಾಮಿಗಳ 38ನೇ ಪುಣ್ಯ ಸ್ಮರಣೆಯ ನಿಮಿತ್ತ ಇದೇ ಆಗಸ್ಟ್ 1ರಂದು ಬೆಳಗ್ಗೆ 10:30ಕ್ಕೆ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಔಷಧಿ ವಿತರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಪೂಜ್ಯ ಮಡಿವಾಳಯ್ಯ ಸ್ವಾಮಿಗಳ ಸ್ಮಾರಕ ಚಿರಾಯು ಆಸ್ಪತ್ರೆಯಲ್ಲಿ ಆರೋಗ್ಯ ತಪಾಸಣೆ ಮತ್ತು ಅರೆಬೊಮ್ಮನಹಳ್ಳಿ ಶ್ರೀ ನಾಗೇಂದ್ರಪ್ಪ ಬ ಪಾಟೀಲ್ ಮಂಗಲ ಮಂಟಪದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ರಕ್ತದಾನ ಶಿಬಿರದಲ್ಲಿ 120ಕ್ಕೂ ಹೆಚ್ಚು ಜನ ಯುವಜನತೆ ಪಾಲ್ಗೊಂಡು ರಕ್ತದಾನ ಮಾಡಿದರು. ಭಾರತೀಯ ವೈದ್ಯಕೀಯ ಸಂಘ ಸೇಡಂ, ಶ್ರೀ ಕೊತ್ತಲಬಸವೇಶ್ವರ ದೇವಾಲಯ ಪಂಚಮಂಡಳಿ, ಶ್ರೀ ಮಡಿವಾಳೇಶ್ವರ ಭಜನಾ ಮಂಡಳಿ, ಶ್ರೀ ಸಪ್ಪಣ್ಣಪ್ಪಾಚಾರ್ಯ ದಾಸೋಹ ಸಮಿತಿ, ಅಕ್ಕನ ಬಳಗ ಹಾಗೂ ಸಮಸ್ತ ಸದ್ಭಕ್ತರು ಈ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಪ್ರೇರಣೆ ನೀಡಿದರು. ಆಗಸ್ಟ್ 2 ಮತ್ತು 3ರಂದು ಆಯೋಜಿಸಲಾಗಿದ್ದ ಮೂಡುಬಿದಿರೆ ಸಂಸ್ಥೆಗೆ ಭೇಟಿ ನೀಡುವ ಶೈಕ್ಷಣಿಕ ಪ್ರವಾಸವನ್ನು ಅನಿವಾರ್ಯ ಕಾರಣಗಳಿಂದ ಮುಂದೂಡಲಾಗಿದೆ. ಮತ್ತೆ ಈ ಶೈಕ್ಷಣಿಕ ಪ್ರವಾಸವನ್ನ ಆಯೋಜಿಸಿ ಈಗಾಗಲೇ ಹೆಸರು ನೋಂದಾಯಿಸಿರುವ ಸದಸ್ಯರಿಗೆ ಮತ್ತು ಮುಂದಿನ ದಿನಗಳಲ್ಲಿ ಪ್ರವಾಸ ಕೈಗೊಳ್ಳಲು ಆಸಕ್ತಿ ಇರುವಂತವರಿಗೆ ಮಾಹಿತಿಯನ್ನ ಹಂಚಿಕೊಳ್ಳಲಾಗುವುದು ಎಂದು ವಿಕಾಸ್ ಅಕಾಡೆಮಿ ಪ್ರಕಟಣೆಯಲ್ಲಿ ತಿಳಿಸಿದೆ. ಪವಿತ್ರ ಕ್ಷೇತ್ರ ಬಸವ ಕಲ್ಯಾಣದಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನ ಪಂಚ ಕಮಿಟಿ ಮತ್ತು ವಿಶ್ವಸ್ತ ಸಮಿತಿಯ ವತಿಯಿಂದ ಶ್ರೀ ಬಸವೇಶ್ವರ ದೇವಸ್ಥಾನ ಮತ್ತು ಇತರ ಕಡೆಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ವಿವಿಧೆಡೆ ಶ್ರಾವಣ ಮಾಸದ ಪ್ರವಚನಗಳು ನಡೆಯಲಿವೆ. ಇನ್ನು ಶ್ರಾವಣ ಮಾಸದ ಮೂರನೇ ಸೋಮವಾರದಂದು ಮಡಿವಾಳ ಮಾಚಿದೇವರ ಹೊಂಡದಲ್ಲಿ ಶರಣ ಮಡಿವಾಳ ಮಾಚಿದೇವರ ಜಾತ್ರೆ ಆಯೋಜಿಸಲಾಗಿದೆ. ವಿಕಾಸ ವಾರ್ತೆ ಕೇಳಿದಿರಿ.
ಆತ್ಮೀಯ ಕೇಳುಗರೆ, ಜುಲೈ 27ರಂದು ಬೆಳಗ್ಗೆ 10:30ಕ್ಕೆ ಕಲಬುರಗಿಯ ವಿಜಿ ಮಹಿಳಾ ಮಹಾವಿದ್ಯಾಲಯದಲ್ಲಿ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಮತ್ತು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು ವಿಜಿ ಮಹಿಳಾ ಪದವಿ ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುವಂತಹ ಶಿಕ್ಷಕರು ಮತ್ತು ಪರಿಣಿತರಿಗಾಗಿ ವಿಶೇಷ ತರಬೇತಿ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಧಾರವಾಡದ ವಿಸ್ತಾರ ಜಿಂದಗಿಯ ಮುಖ್ಯಸ್ಥರಾಗಿರುವ ಮಹೇಶ್ ಮಾಶಾಳ್ ಅವರು ಪಾಲ್ಗೊಂಡು ವಿವಿಧ ಶಾಲೆಗಳ ವ್ಯವಸ್ಥಾಪಕರಿಗೆ, ಶಿಕ್ಷಕರಿಗೆ, ಆಸಕ್ತ ಶಿಕ್ಷಣ ಪ್ರೇಮಿಗಳಿಗೆ ಮಕ್ಕಳ ಶಿಕ್ಷಣದ ಕುರಿತಾಗಿ ಮಾರ್ಗದರ್ಶಿ ಮಾತುಗಳನ್ನ ಹಂಚಿಕೊಂಡ್ರು. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಈಗ ಒಂದಿಷ್ಟು ಆ ಮಾತುಗಳನ್ನ ಕೇಳಿ ಬರೋಣ.
ಫಸ್ಟ್ ಥಿಂಗ್ ಬೇಕಾಗಿರೋದು ಅಂದ್ರೆ ಮಕ್ಕಳನ್ನ ಜಡ್ಜ್ ಮಾಡ್ಲಿಕ್ಕೆ ಹೋಗಬೇಡಿ. They are all different. ನಮಗ್ ಬೇಕಾದಂಗ ಅವ್ರು ಇರುವುದಿಲ್ಲ, ಅವ್ರು ಬೇಕಾದಂಗ ಅವ್ರು ಇರ್ತಾರೆ. ನಮ್ಗೆ ಏನಾಗಬೇಕಾಗೈತಿ, ಎಲ್ಲರೂ ಒಂದೇ ಟೈಪ್ ಆಗ್ಬೇಕಾಗೈತಿ. Today schools, they are more interested in uniform than uniqueness. ಹೌದಾ ಸರ್? ಯೂನಿಫಾರ್ಮ್ ಹಾಕ್ಸಿದ್ದದಕ್ಕೆ ನಾವು ಒಂದೇನೋ ಒಂದು ಎಲ್ಲರೂ ಒಂದೇ ಅನ್ಸ್ಲಿ, ಬಡವರು ಶ್ರೀಮಂತರ ಆಗಬಾರ್ದು, ಎಲ್ಲ ಒಂದೇ ಟೈಪ್ ಕಾಣ್ಲಿ ಅಂತ ಒಂದು ಉದ್ದೇಶದಿಂದ. ಬಟ್ ಟುಡೇ ಅದು ಯೂನಿಫಾರ್ಮ್ ಬರೀ ಬಟ್ಟೆಗೆ ಅಷ್ಟೇ ಸೀಮಿತವಾಗಲಿಲ್ಲ, ಅದು ವ್ಯಕ್ತಿಗೂ ಸೀಮಿತ ಆಗ್ತಿದೆ. ಅಂದ್ರೆ ವ್ಯಕ್ತಿನೂ ಯೂನಿಫಾರ್ಮ್ ಆಗಿರ್ಬೇಕು, ಎಲ್ಲರೂ ಹಿಂಗೆ ಇರ್ಬೇಕು, ಎಲ್ಲ ಹಿಂಗೆ ಎಕ್ಸಾಮ್ ಇರ್ಬೇಕು, ಎಲ್ಲರೂ ಹಿಂಗೆ ಮಾಡ್ಬೇಕು, ಎಸ್ ಸರ್ ಅನ್ಬೇಕು, ನೋ ಸರ್ ಅನ್ಬೇಕು. ಈ ರೂಲ್ಸ್ ಹಾಕೋದ್ರಿಂದ ಆ ವ್ಯಕ್ತಿಯಲ್ಲಿರೋ ಒಂದು ಶಕ್ತಿ ಏನಿದೆ ಅಲ್ಲ, ಅದನ್ನ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಅದಕ್ಕೆ ನಮ್ಮ ಹುಡುಗರು ಸಾಮಾನ್ಯರಾಗ್ತಾ ಇದ್ದಾರೆ. ಈ ಚಿಂತನೆಯಲ್ಲಿ ತೊಡಗಿದ್ರೆ ನಾನು, ನೀವು, we become eligible to train those children. Otherwise ನಮ್ಮ ಮನಸ್ಥಿತಿಯಲ್ಲಿ ಇದಿಲ್ಲ ಅಂದ್ರೆ we ourselves, we are not fit for training. Children are different, sir. ಎಲ್ಲಾ ಮಕ್ಕಳು ಒಂದೇ ಟೈಪ್ ಆಗ್ಲಿ ಅಂತ ಏನ್ ಬಯಸ್ತೇವಲ್ಲ, ಅದೇ ತಪ್ಪು. ಗೊತ್ತಾಯ್ತಾ? ಯಾರೋ ಒಬ್ರು ಮ್ಯಾಥ್ಸ್ ನಲ್ಲಿ ಚೆನ್ನಾಗಿರ್ತಾರೆ, ಇನ್ನೊಬ್ರು ಹಿಸ್ಟ್ರಿಯಲ್ಲಿ ಚೆನ್ನಾಗಿರ್ತಾರೆ. ಹಿಸ್ಟ್ರಿ ಓದಿದ್ರೆ ಏನ್ ಬರ್ತಿತ್ತು ನಿನಗೆ? ಹಿಸ್ಟ್ರಿ ಮಾಡಿದ್ರೆ ನಿನ್ ಜೀವನ ಆಗ್ತಿತ್ತಾನ? ಗಪ್ ಕುಂದ್ರು, ಮ್ಯಾಥ್ಸ್ ಓದು. ಆಗುದಿಲ್ಲ ಅದಕ್ಕೆ. ಅದಕ್ಕೆ ಹಿಸ್ಟ್ರಿ ಟೀಚರ್ಗೆ, ಮ್ಯಾಥ್ಸ್ ಟೀಚರ್ಗೆ, ಸೈನ್ಸ್ ಟೀಚರ್ಸ್ಗೆ, ಕನ್ನಡ ಟೀಚರ್ಸ್ಗೆ ಆಗಿ ಬರುದಿಲ್ಲ. ಆಮೇಲೆ ಪ್ರಿನ್ಸಿಪಲ್ ಹಂಗ ಮಾಡ್ತಾರೆ. ಯಾವ್ದೈತಿ ಈಗ ಸಬ್ಜೆಕ್ಟ್? ಕನ್ನಡ. ಮಸ್ತರ ಕನ್ನಡ ಸರ್ ನೀವು ಬಿಡ್ರಿ, ಆಮೇಲೆ ಏನಾರ ಮಾಡುವಂತ್ರೆ ಹೋರಿಪ್ಪ ಮ್ಯಾಥ್ಸ್ ಮುಗಿಸ್ಕೊಂಡ್ ಬರೋವ್ರಿ ಅಂತ. ಅಂದ್ರೆ ನಮ್ಮ ತಲೆಯಾಗನ ಫಿಕ್ಸ್ ಆಗ್ಬಿಟ್ಟೈತೆ ಏನಂತ ಹೇಳಿ, science, maths is very important, rest all is not important ಅನ್ನೋದು ಫಿಕ್ಸ್ ಆಗಿದೆ ಅಲ್ಲ ಸರ್. ಆ ಮನಸ್ಥಿತಿಯಿಂದ ಹೊರಗೆ ಬರ್ರಿ ಮೊದಲು. ನಮ್ ಕೆಲಸ ಅವ್ರನ್ನ ಕೆಟಗರೈಸ್ ಮಾಡೋದಲ್ಲ, ಅವ್ರನ್ನ ಐಡೆಂಟಿಫೈ ಮಾಡೋದು ಸರ್. ಏನೈತಿ ಈ ಬೀಜದಾಗ, ಯಾವ ಮರ ಐತಿ ಅಂತ ಹುಡುಕೋದು ಶಿಕ್ಷಕನ ಕೆಲಸ. ಅದನ್ನ ಬಿಟ್ವಿ ಅಂದ್ರೆ I think we are not eligible to be trainers. ಗೊತ್ತಾಯ್ತಾ? ನೀವು ನ್ಯೂಟ್ರಲ್ ಆಗಿ ಅಲ್ಲಿ ಒಳಗಡೆ ಹೋಗ್ಬೇಕು. ಕ್ಲಾಸ್ ರೂಮ್ ಅಲ್ಲಿ ಏನೇನ್ ಅದಾವ ಇಲ್ಲಿ, ಬೇರೆ ಬೇರೆ ಗಿಡ ಅದಾವ ಲೋಪ, ಬೇರೆ ಬೇರೆ ಹೂ ಅದಾವ ಇಲ್ಲಿ, ಹೌದಾ? ಯಾವ ಒಂದು ಎಂತೆಂತ ಬೀಜ ಅದಾವ, ಯಾವ ಗಿಡ ಬೆಳೀತಿತ್ತು, ಇದನ್ನ ಆಲದ ಮರ ಆಗ್ತಿತ್ತು, ಇನ್ನು ಸಂಪಿಗೆ ಗಿಡ ಆಗ್ತಿತ್ತು, ಅದಾಗ್ತಿತ್ತು ಇದು. You should be like a gardener. Can you understand? Gardener, ಅವ ಏನ್ ಗಾರ್ಡನರ್ ಇರ್ತಾನಲ್ಲ, ಅವನು ಗಾರ್ಡನ್ ನಲ್ಲಿ ಎಂಟ್ರಿ ಆದ ತಕ್ಷಣ he does not expect same performance from everyone. He accepts their uniqueness. ಅದೊಂದು ಯುನೀಕ್ನೆಸ್ ಇದೆ ಅಲ್ಲ, ಆ ಹೋಗಿ ಮಲ್ಲಿಗೆ ಗಿಡಕ್ಕೆ, "ಏ ಮಲ್ಲಿಗೆ, ಆರಾಮಿದೆಯಾ? ಬೆಳೆ, ನೀ ನಿನ್ ಟೈಮ್ ನೀ ತಗೋ, 15 ದಿವಸ ತಗೋತೀಯ ತಗೋ" ಅಂತ ನಾವ. ಗುಲಾಬಿ ಗಿಡಕ್ಕೆ ಒಂದ್ ತಿಂಗಳು ಬೇಕಾ, ತಗೋ ಅಂತ ನಾವು. ಆಲದ ಮರ ನಿಂಗೆ 6 ವರ್ಷ ಬೇಕಾ, ಓಕೆ, ನಾನು ನೀನ್ ನೋಡ್ಕೋತೀನಿ ಅಂತಾನೆ. ಆ ಪಾಲನೆ, ಆ ಪೋಷಣೆ ಇದೆ ಅದಪ್ಪ ಟೀಚರ್, ನಿನ್ನಲ್ಲಿ ಇಂಥ ಶಕ್ತಿ ಇದೆಯಪ್ಪ, ಶಕ್ತಿಯ ಪರಿಚಯ ಅವನಿಗೆ ಮಾಡಿಕೊಡೋದು ಶಿಕ್ಷಣದ ಮುಖ್ಯ ಉದ್ದೇಶ. ಪರಿಚಯ ಮಾಡಿಕೊಟ್ಟ ಮೇಲೆ ಸರ್ ಇದು ನನ್ನ ಕಾರ್ಯರೂಪಕ್ಕೆ ತರಬೇಕಂದ್ರೆ ನಾ ಏನ್ ಮಾಡ್ಬೇಕು ಅಂತ ದಾರಿ ತೋರಿಸೋದು ಶಿಕ್ಷಕನ ಕೆಲಸ. ಇಷ್ಟೇ ಇರೋದು, ಎರಡೇ ಇರೋದು. ಶಿಕ್ಷಕ ಅಂದ್ರೆ ಇದೆ. ಅದಕ್ಕೆ ನಾಲ್ಕನೇ ಇದ್ದವ್ರು ಕೋಟ್ಯಾಧಿಪತಿ ಅದಾರ, PhD ಆದವ್ರು ಅವ್ರ ಕೈ ಕೆಲಸ ಮಾಡತ್ತಾರ. ಗೊತ್ತಾಯ್ತಾ ಸರ್? ಸೊ ನಾ ಏನ್ ಹೇಳ್ತೀನಿ ಸರ್, ನೀವೆಲ್ಲರೂ ಏನ್ 100 100 140 ಜನ ಏನಿದ್ದೀರಾ, ಒಂದು ಮಿಷನ್ ತಗೊಂಡು ಈಗ ವಾಪಸ್ ಹೋಗ್ತಾ ಇದ್ದೀರಾ. ಅಲ್ಲಿ ಇದ್ದ ಶಿಕ್ಷಕರ ಮನಸ್ಥಿತಿಯಲ್ಲೇ ನೀವು ಹೋದ್ರಿ ಅಂದ್ರೆ ನಮಗೆ ಅವ್ರಿಗೆ ಏನು ಡಿಫ್ರೆನ್ಸ್ ಆಗೋದಿಲ್ಲ. ಪ್ರತಿಯೊಂದು ಮಗುವನ್ನು ನೋಡೋ ದೃಷ್ಟಿ ಚೇಂಜ್ ಮಾಡಿದಾಗ I think beautiful things will happen ಅಂತ ನಂದೊಂದು ತಿಳುವಳಿಕೆ, ನನ್ನ ಒಂದು ಸಣ್ಣ ಒಂದು ಎಕ್ಸ್ಪೀರಿಯನ್ಸ್ ನಲ್ಲಿ. ನ್ಯಾಚುರಲಿನೇ ಸ್ಟ್ರಾಂಗ್ ಅದಾವ್ರಿ ಹುಡುಗರು. ನಾ ಅವ್ರನ್ನ ತಗೊಬಿಡ್ಸಾತೇವೆ, ನಮ್ಮ ಮಟ್ಟಕ್ಕೆ ತೊಗೊಂಬರಾಕತ್ತೇವೆ ಅವ್ರನ್ನ. That is the problem. Like ಅದಕ್ಕೆ ದೃಷ್ಟಿ ಚೇಂಜ್ ಮಾಡಿದ್ರೆ ಸೃಷ್ಟಿ ಚೇಂಜ್ ಆಗೇ ಆಗುತ್ತೆ. ಸಮಾಜದಲ್ಲಿ ಬದಲಾವಣೆ ಬರಬೇಕು ಅಂದ್ರೆ ಫಸ್ಟ್ ನನ್ನಲ್ಲಿ ಬದಲಾವಣೆ ಬರಬೇಕು. ಸಮಾಜದ ಸಲುವಾಗಿ ನಾವು ಹುಚ್ಚಾಗಕ್ಕೆ ರೆಡಿ ಆಗ್ಬೇಕು. ತಲೆಯಾಗ ಹುಚ್ಚಿರ್ಬೇಕು, ಎದೆ ಕಿಚ್ಚಿರ್ಬೇಕು, ಅಂದ್ರೆ ಮಾತ್ರ ಆಗ್ತೈತಿ. ಶಾನೆ ಇದ್ರೆ ಏನೂ ಆಗುತ್ತೆ ಸರ್. ಬಹಳ ಮಂದಿ ಶಾನೆ ಇದ್ದವರು ಬಹಳ ಪುಕ್ರ ಅದಾರ, ಶಾನೆ ಇದ್ದವ್ರು ಗಪ್ಪ ಕುಂತಾರ. ಅದಕ್ಕೆ ಗ್ರಾಶಿನ್ಸ್ ಲಾ ಅಂತಿದೆ. ಗ್ರಾಶಿನ್ಸ್ ಲಾ ನಾವು ಏನ್ ಹೇಳ್ತಾನೆ ಅಂದ್ರೆ, bad currency hinders the circulation of good currency ಅಂತ. ಕೆಟ್ಟ ನೋಟುಗಳೇನಿರ್ತವೆ, ಹೌದಾ, ಅವು ಒಳ್ಳೆ ನೋಟು ಕರೆನ್ಸಿ 100 ರೂಪಾಯಿ ನೋಟ್ ಅದಾವ ಅಂತ ತಿಳ್ಕೊರಿ ಸರ್. ಈಗ 100 ರೂಪಾಯಿ ನೋಟ್ ಅದಾವ, 4 ನೋಟ್ ಅದಾವ ನಿಮ್ ಕಡೆ. ಅದ್ರೊಳಗೆ 2 ನೋಟು ಹೊಸ ಗರಿ ಗರಿ ನೋಟ್ ಅದಾವ, ಗರಿ ಗರಿ ಇಲ್ಲ ಬ್ಯಾಂಕ್ ನಿಂದ ಫ್ರೆಶ್ ನೋಟ್ ತಂದಿರಿ. ಇನ್ 2 ಹಳೆ ನೋಟ್ ಅದಾವ, ಸ್ವಲ್ಪ ಹರ್ದಂಗ ಆಗ್ಯಾವ, ಇಲ್ಲ ಒಂದ್ ಸ್ವಲ್ಪ ಏನೋ ಕೆಟ್ಟ ಕೆಟ್ಟ ಆಗ್ಯಾವ. 4 ನೋಟ್ 100 ರೂಪಾಯಿದು ನಿಮ್ಮ ಅದಾವ. ಮಾರ್ಕೆಟ್ ಹೋದ್ರಿ ಅಂದ್ರೆ ಏನಾದ್ರೂ ಖರೀದಿ ಮಾಡಿದ್ರೆ ಫಸ್ಟ್ ನೋಟ್ ಎದನ್ನ ಹೊರಗೆ ಹಾಕ್ತೀರಿ? ಗೊತ್ತಾಯ್ತು? ಸಮಾಜದೊಳಗು ಹಂಗ ಐತಿ. ಕೆಟ್ಟ ವ್ಯಕ್ತಿಗಳು ಪೂರಾ ಸರ್ಕ್ಯುಲೇಷನ್ ಆಗದಾರ, ಚಲೋ ಚಲೋ ಅವರು ಮಾತಾಡ್ಕೊಂತ ಅಲ್ಲೇ ಮನ್ಯಾಗ ಕುಂತಾರ. Can you understand sir? ನಾವೇನ್ ಭಾರಿ ಚಲೋ ಅದೇವಿ, ಬಟ್ ನಾವು ಸರ್ಕ್ಯುಲೇಷನ್ ಬರಾಕ್ ಒಲ್ಲೆ ಅಂತೀವಿ. ಒಂದ್ ಎರಡ್ ಸಲ ಟ್ರೈ ಮಾಡ್ತೀವಿ, ಹಂಗಲ್ರಿ ಅದ್ ಹಿಂಗ್ರಿ ಅನ್ಕೂಳೆ ಅವ ಯಾರೋ ಒಬ್ಬ ಏನ್ರ ಅಂತಾನ, ಅದೇನ್ ಕೆಟ್ಟ ನೋಟ್ ಅಂತಿತ್ತದ ಏನ್ರ, ಏ ಗಪ್ ಕುಂತ ನಿಂಗೆ ಏನ್ ತಿಳಿತೈತೆ ಅನ್ಕೂಳೆ, ನಿನ್ ವಾಪಸ್ ಹೌದಪ್ಪ ನನ್ ನಿನ್ಗೂ ತಿಳಿವಲ್ದು ಅದಕ್ಕೆ ಮಾತಾಡತ್ತೇನೆ ಅಂತ ಹೇಳಾಕೆ ಧೈರ್ಯ ಇಲ್ಲ. ಅದಕ್ಕೆ ನಾವೆಲ್ಲರೂ ಲಕ್ಕಿ ಇದೆ, ನಾವು ಲಕ್ಕಿಲ್ಲ ಅಂತ ತಿಳ್ಕೊಂಡು ನಾವು ಪ್ರಾಣಿ ಪ್ರಜ್ಞೆಯಲ್ಲಿ ಬೀಳ್ತಾ ಇದ್ವಿ. ಹೆಂಗಾದ್ರೂ ಮಾಡಿ ಜೀವಂತ ಇರಬೇಕು, ಹೊಟ್ಟೆ ತುಂಬಿಸ್ಬೇಕು. Survival and safety have become the game of human beings today. Actually survival safety is not our game, it is animal conscious. ಮನುಷ್ಯನ ಕಾನ್ಶಿಯಸ್ ಏನಪ್ಪ, ಮನುಷ್ಯನ ಕಾನ್ಶಿಯಸ್ ಏನಂದ್ರೆ ಎಕ್ಸ್ಪ್ಲೋರ್ ಅಂಡ್ ಎವಾಲ್ವ್. ಅದು ಇದು ಬ್ರೈನ್ ಇನ್ ಕೆಪಾಸಿಟಿ. ಎಕ್ಸ್ಪ್ಲೋರ್ ಮಾಡ್ತಾ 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 ಎವಲ್ಯೂಷನ್ ಆಗ್ತಾ ಆಗ್ತಾ ಎಲ್ಲೋ ಗವಿಯಲ್ಲಿ ಕಾಡಿನಲ್ಲಿ ಕಾಡು ಮನುಷ್ಯರಾದವರು ಇವತ್ತು ಹೋಗಿ ಸುನೀತಾ ವಿಲಿಯಮ್ಸ್ ನ ಹೋಗಿ ನಾವು ಅಲ್ಲಿ ಬಾಹ್ಯಾಕಾಶದಿಂದ ಕರ್ಕೊಂಡ್ ಬರ್ತೇವೆ. ಅಷ್ಟು ಗ್ರೋತ್ ಎದಕ್ಕಾಯ್ತು? We explored and evolved. That is the capacity of the human beings. So ಅದಕ್ಕೆ when you go back to schools, first make children understand that they are lucky. ಯಾಕೆ ಸರ್ ನಾವು why are we lucky ಅಂದ್ರೆ, you are lucky because you are human being. ಇಷ್ಟೇ simple. First make them to understand that it is human. You are human, ನಿಮ್ ಮನುಷ್ಯ ಅದೆಯೋ ಮಾರಾಯ, ಅದ ನಿನ್ ಲಕ್ ಅಂತ ಹೇಳ್ಬೇಕು ಅವ್ರಿಗೆ. ಅದೆಲ್ಲಿ ಮಠ ತಿಳಿಯೋದಿಲ್ಲ ಮನುಷ್ಯತ್ವ, ಮನುಷ್ಯತ್ವ ಅಂತೂ ಬರೋದಿಲ್ಲ. ಎರಡನೇದು ಪ್ರಾಣಿ ಪ್ರಜ್ಞೆಯಲ್ಲೇ ಜೀವನ ಮುಗಿಸ್ತೇವೆ, ಹೊಟ್ಟೆ ತುಂಬಿಸ್ಕೊಂಡು ಜೀವಂತ ಇದ್ದು ಸತ್ತು ಹೋಗ್ತೇವೆ. ಫಸ್ಟ್ ಮನುಷ್ಯ ಅಂತ ಅವ್ನು ಹೇಳ್ಕೊಡ್ಬೇಕು.
ಆತ್ಮೀಯ ಕೇಳುಗರೆ, ಇವಾಗಿದ್ವು ಧಾರವಾಡದ ವಿಸ್ತಾರ್ ಜಿಂದಗಿಯ ಮುಖ್ಯಸ್ಥರಾದ ಮಹೇಶ್ ಮಾಶಾಳ್ ಅವರ ಮಾತುಗಳು. ಇತ್ತೀಚೆಗೆ ಜುಲೈ 27ರಂದು ಕಲಬುರಗಿಯಲ್ಲಿ ಜರುಗಿದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುವ ಪರಿಣಿತರ ವಿಶಿಷ್ಟ ತರಬೇತಿ ಶಿಬಿರದಲ್ಲಿ ಅವರು ಮಾತನಾಡ್ತಾ ಇದ್ರು. ಇನ್ನು ಕೇಳುಗ್ರೆ, ವಿಕಾಸ್ ಅಕಾಡೆಮಿಗೆ ತಾವು ನೀಡಬಯಸುವ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನಮ್ಮ ಮೊಬೈಲ್ ಸಂಖ್ಯೆ 7483731322 ಈ ನಂಬರ್ಗೆ ಕರೆ ಮಾಡಿ ಅಥವಾ ಸಂದೇಶವನ್ನು ಕಳಿಸಿ ತಿಳಿಸಬಹುದು. ಹಾಗೆ vikasacademy@gmail.com ನಮ್ಮ ಇಮೇಲ್ ವಿಳಾಸ. ಇನ್ನು ಇಷ್ಟು ಮಾಹಿತಿಯೊಂದಿಗೆ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ರವಿವಾರ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು ಜೈನ ಬಸದಿ ಬಸವೇಶ ನಿಲಯ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.